ನನ್ನ ರಾಜಕೀಯ ಜೀವನದ ಮೂವತ್ತು ವರ್ಷದಲ್ಲಿ ಯಾವ ಭಯೋತ್ಪಾದನೆ ಕೆಲಸ ಮಾಡಿದಂತ ತಾವು ಜನರಿಗೆ, ಮತದಾರರಿಗೆ ಹೇಳ್ಬೇಕು. ತಾವು ಹೇಳ್ಬೇಕಪ್ಪ. ಅವರು ಚುನಾವಣೆಯಲ್ಲಿ ನಮ್ಮ ಕಡೆ ಒಂದು ಮಾತಾಡಿದ್ರೆ, ಕಾಪಲ್ಲಿ ಒಂದು ಕಡೆ ಮಾತಾಡೋದು. ಆ ಕಲ್ಲಡ್ಕ ಪ್ರಭಾಕರ್ ಭಟ್ರ ಹತ್ರ ಹೋಗಿ ಶ್ರೀನಾಥ್ ಶೆಟ್ಟಿ ಮೇಲೆ ಚಾಡಿ ಹೇಳೋದು, ರಘುಪತಿ ಭಟ್ರ ಮೇಲೆ ಚಾಡಿ ಹೇಳೋದು. ಆ ಸುನೀಲ್ ಕುಮಾರ್ ಅದೃಷ್ಟ, ಅವನ ಹೆಂಡತಿ ಅದೃಷ್ಟ ಚೆನ್ನಾಗಿತ್ತು ಏನೋ, ಚಾಡಿ ಹೇಳಿದ್ರು ನಡೀಲಿಲ್ಲ. ಅಲ್ಲಿ ಹೋಗಿ ಕಿಕ್ಕಿ ಕಿಕ್ಕಿ ತೆಗಿ ಹೇಳೋದು, ಕಲ್ಲಡ್ಕ ಪ್ರಭಾಕರ್ ಭಟ್ರು ಸುದ್ದಿ ಹೇಳ್ಕೊಂಡು. ಅಂಥವ್ರು ಬೇಕಾ ನಿಮಗೆ? ನಾನು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದೆ. ನಾನು ಪಾರ್ಲಿಮೆಂಟಿಗೆ ಅರ್ಜಿ ಹಾಕೋದಿತ್ತು, ಉತ್ತರ ಕರ್ನಾಟಕದಲ್ಲಿ ನನಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದರು. ನಾನು ಬೇಡ, ನಾನು ಓದಿದ್ದು ಎಸ್ ಎಲ್ ಸಿ, ನನಗೆ ಇಂಗ್ಲೀಷ್ ಮಾತಾಡೋದು ಬರೋದಿಲ್ಲ, ಹಿಂದಿ ಮಾತಾಡ್ತೇನೆ, ಆದ್ದರಿಂದ ನನಗೆ ಬೇಡ ಅಂತ ಹೇಳಿದೆ. ಇವತ್ತು ಜಯಪ್ರಕಾಶ್ ಆಯ್ಕೆ ಮಾಡಿದ್ರೆ ಏನು ಲಾಭ? ಒಬ್ಬ ಜಯಪ್ರಕಾಶ್ ಹೆಗ್ಡೆ ಅವರ ನಾಲ್ಕು ಮೂರು ಬಾರಿ ಶಾಸಕರಾಗಿ, ಪಾರ್ಲಿಮೆಂಟ್ ಸದಸ್ಯರಾಗಿ, ಮಂತ್ರಿಯಾಗಿ, ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ, ಇಂಥ ಹಲವಾರು ಕೆಲಸವನ್ನು ಮಾಡಿದಂಥ ಇತಿಹಾಸ ನಮ್ಮ ಮತದಾರರ ಮುಂದಿದೆ. ಶ್ರೀನಿವಾಸ ಪೂಜಾರರು ಇಲ್ಲಿ ಎಮ್ ಎಲ್ ಸಿ ಆಗಿ ಕೆಲಸ ಮಾಡೋದು ಬಿಟ್ಟರೆ ಪಾರ್ಲಿಮೆಂಟ್ಗೆ ಹೋಗುವಂಥ ಪರಿಸ್ಥಿತಿ ಇವತ್ತು ಎಲ್ಲರನ್ನ ತಳ್ಳಿ ಚಾಡಿ ಹೇಳಿ ಇವತ್ತು ಎಂ ಪಿ ಸೀಟನ್ನು ಆ ಆ ಶೋಭಕ್ಕ ಇಲ್ಲಿ ನಿಲ್ತಾರಂತ ಎಣಿಸಿದ್ದೇವೆ. ಶೋಭಕ್ಕನ ಮೇಲೆ ಚಾಡಿ ಹೇಳಿ ಕಳಿಸಿ ಆಯ್ತು ಅಲ್ಲಿಗೆ. ಆ ಪ್ರಮೋದ್ ಮಧ್ವರಾಜ್ ಅವ್ರು ಹೋದ್ರು, ನಮ್ಮನ್ನು ಕರ್ಕೊಂಡ್ರೆ ಪಾಪ. ನನ್ನ ದೋಸ್ತಿ, ನನಗೆ ಭಾರಿ ದೋಸ್ತಿ. ಏನು ಸಾಕಪ್ಪ ನನ್ನ ದೋಸ್ತ್ ಕರ್ಕೊಂಡು ಹೋಗಿ ಅವ್ರನ್ನ ಕತೆ ಮುಗಿಸಿಬಿಟ್ರು. ಅದು ಶ್ರೀನಿವಾಸ ಪೂಜಾರಿ ಮುಗಿಸಿದ್ರು, ಬೇರೆ ಯಾರು ಅಲ್ಲ. ಅವ್ರ ಬಗ್ಗೆ ಚಾಡಿ ಹೇಳಿ ಆ ಸಂತೋಷಿಗೆ ಕನ್ನಡಕ ಪ್ರಭಾಕರ್ ಭಟ್ರು ಚಾಡಿ ಹೇಳಿ ಪ್ರಮೋದರು ಮುಗಿಸ್ಬಿಟ್ರು. ಇನ್ನು ಅವ್ರು ಮುಗ್ಸೋಕೆ ಯಾರಿಗಿಲ್ಲ. ಇವತ್ತು ನಾನು ನಿಮ್ಮ ಹತ್ರ ಕೇಳೋದಿಷ್ಟೇ, ಇವತ್ತು ಈ ಚುನಾವಣೆಯಲ್ಲಿ ತಾವು ದಯವಿಟ್ಟು ಈ ಭಾಗದ ಜನ ಜಯಪ್ರಕಾಶ್ ಉಳಿಸ್ಕೊಳ್ಬೇಕು. ಕಡೆಗೆ ಇವರು ಈ ಮೊಬೈಲಲ್ಲಿ ಮೊನ್ನೆ ನೋಡಿದೆ, ಯೂಟ್ಯೂಬಲ್ಲಿ ವೈರಲ್ ಆಯಿತು. ಎಂತ ಆ ಎಗಳೋ ಅಬ್ಬಿ ಒಟ್ಟಿಗೆ ನಿಂತಿದ್ದ, ಅಬ್ಬಿ ಅಂದ್ರೆ ಗೊತ್ತಾಗ್ತಲ್ಲ ನಿಮಗೆ, ತಾಯಿ ಒಟ್ಟಿಗೆ ನಿಂತಿದ್ದು ಒಂದು ಪಂಚೆ ಉಟ್ಕೊಂಡು ನಾನು ಹೀಗೆ ಮಾಡಿ ನಿಂತಿದ್ದು ವಾಟ್ಸಪ್ಪಿಗೆ ಹಾಕಿದ್ದಾರೆ. ನಾನು ನಾನು ಬಡವ, ನನ್ನ ಹತ್ರ ಏನಿಲ್ಲ, ನಾನು ಸಿಂಪಲ್ ಬಂದು ಹೇಳಿ ತೋರ್ಸ್ಲಿಕ್ಕೆ ಒಂದು ಹೋಟ್ಲಿಗೆ ಹೋಗಿ ಗೋಧಿ ಬಜ್ಜಿ ತಿಂದಿದ್ದು ಹಾಕಿದ್ದಾರೆ. ನಾನು ಶಾನ್ಬಾಗ್ ಹೋಟ್ಲಿಗೆ ಹೋಗ್ತೇನೆ ಬೈಂದೂರಿಗೆ, ಸಣ್ಣ ಹೋಟ್ಲು, ಅಲ್ಲಿ ಹೋಗಿ ದೋಸೆ ತಿಂತೇನೆ. ನಾನು ಯಾವತ್ತು ಇಂಥದ್ದು ಪ್ರಚಾರ ಇರಿಸ್ಕೊಳ್ಳಿಕ್ಕೆ ಹೋಗಿಲ್ಲ ಹೋಗಿಲ್ಲ. ಆದರೆ ಮೊನ್ನೆ ಒಂದು ಮನೆಗೆ ಮದಿ ಕಾಗದ ಕೊಡಕ್ಕೆ ಹೋದೆ. ಆ ಹಳೆ ಮನೆ ಇತ್ತು, ನಂಗೆ ಗೊತ್ತಿಲ್ಲ ಹೊಸ ಮನೆ ಎಲ್ಲ ಅಂತ ಗೊತ್ತಿಲ್ಲ. ಹಳೆ ಮನೆಗೆ ಹೋದ್ರೆ ಅಲ್ಲ ಅಬ್ಬ ಎಲ್ಲ ಈ ಮನೆ ಅಲ್ಲ, ಆಚಿ ಮನೆ ಅಲ್ಲಿ ಪಕ್ಕದಾಗಿ ತರು ಹೋಗಿ ಅಂತ ನಾನು ಹೋದೆ. ಅದು ಕಂಡು ಒಂದು ಅರಮನೆ ತೆಗೆದು, ಇದು ಅವ್ರ ಮನೆ ಅಲ್ಲ ಮನೆ, ಸುಮ್ಮನೆ ಇದನ್ನು ಒಟ್ಟು ಮಿಸ್ಗಾರ ಮಾಡಬೇಡ ಅಂತ. ಇಲ್ಲ ಅದೇ ಮನೆಯನ್ನು ವಾದ ಮಾಡ್ತಾರೆ. ಪಕ್ಕದ ಒಂದು ಏಜಾದ ಮನ್ಸದ್ದು, ಇದು ಯಾರ ಮನೆ ಕೇಳಿದ್ರು, ಶ್ರೀನಾಥ್ ಪೂಜಾರ ಮನೆ. ಕಡೆ ಒಂದು ಫೋನ್ ಹೊಡೆದೆ, ನಾನು ಮದಿ ಕಾಗದ ಕೊಡ್ಲಿಕ್ಕೆ ಎಲ್ಲಿದ್ರಿ ಮರ್ರ ಕೇಳಿದೆ. ಯಾಕಂದ್ರೆ ನಾನು ಮದಿ ಕಾಗದ ಕೊಡ್ತಿದ್ರು ಅದು ಒಂದು ಟೀಕೆ, ಶ್ರೀನಾಥ್ ಪೂಜಾರಿಗೆ ಕಾರ್ಡ್ ಕೊಡಲಿಲ್ಲ ಗೋಪಾಲ ಪೂಜಾರಿ ದುರಹಂಕಾರ ಅಂತ. ಒಬ್ಬ ಲೀಡರ್ ಆದವ್ರ ಮನೆಗೆ ಕಾರ್ಡ್ ಕೊಡದಿದ್ರೆ ತಪ್ಪಾಗುತ್ತೆ ಅಂತ ಹೇಳಿ ನಾನೇ ಸ್ವತಃ ಕೊಡ್ಲಿಕ್ಕೆ ಹೋದೆ. ಬಂದ್ರ ಕಡೆ ಬಾಗಿಲು ತೆಗೆದು ಒಳಗೆ ನೋಡಿ ನಾನು ನೋಡಿದೆ ಮನೆ. ಅದು ಅದು ನಾವು ಹೇಳ್ತೇನೆ ರೀತಿ ವಾ ಈ ನಮ್ಗೆ ಕಾರ್ಡ್ ಕೊಡಲೇ ಇಲ್ಲ ಅವರು. ನಿಮ್ಗೆ ಕೊಟ್ಟಿಲ್ಲ, ಯಾರಿಗೂ ಕಾರ್ಡ್ ಕೊಡದೆ ಹುಟ್ಟಲ್ಲಿ ಮನೆ ಓಪನ್ ಮಾಡಿದ್ದಾರೆ. ಅಂದರೆ ನಾನು ಮಾಡೋದು ಯಾರಿಗೆ ಗೊತ್ತಾಗಬಾರ್ದು ಅಂದರೆ ಜನರಿಗೆ ಗೊತ್ತಾಗ್ತದೆ. ಶ್ರೀನಾಥ್ ಪೂಜಾರ ನೀವೇನಂತ ಏನಾಗಿದ್ರಿ ಕೊಟ್ಟು ಮತ್ತೆ ಅವ್ರು ಹೇಳ್ತಾರೆ, ನಾನು ಅದು ಮಾಡಿ ಹೇಳಿದ್ರು, ಕೊಚ್ಚಕ್ಕಿ ಕೊಡ್ತೆ ಕೊಚ್ಚಕ್ಕಿ ಕೊಡ್ತೆ. ಅವ್ರು ಕೊಚ್ಚಕ್ಕಿ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಮತ್ತೆ ಹೇಳಿದ್ರು, ನಮ್ಮ ಚುನಾವಣೆಯಲ್ಲಿ ಗ್ಯಾರಂಟಿ ಕೊಟ್ಟಿತ್ತು ನಾವಲ್ಲ, ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಈ ಶ್ರೀನಿವಾಸ ಪೂಜಾರಿ ಹೇಳಿದ್ರು, ಶಾಲೆ ಹೋಗೋ ಮಕ್ಕಳ ಬುಕ್ಕಲ್ಲಿ ನವಿಲ್ಗಿರಿ ಹಾಕೊಂಡು ಹೋಗ್ತು, ಮರಿ ಹೆಕ್ಕತ್ತೆ ಮರಿ ಹೆಕ್ಕತ್ತೆ ಅಂತ ಹೇಳಿ ಕೊನೆ ಮರಿ ಹೆಕ್ಕಲೇ ಇಲ್ಲ ಅಂತ. ಶ್ರೀನಿವಾಸ ಪೂಜಾರ ಇವತ್ತು ಎಂಟು ತಿಂಗಳಾಯ್ತು ನಮ್ಮ ನವಿಲ್ಗಿರಿ ಮರಿ ಹೆಕ್ಕಿತ್ತು, ನಿಮ್ಮ ಕೊಚ್ಚಕ್ಕಿ ಎಲ್ಲಿ ಮರಿ ಹೆಕ್ಕತ್ತೆ ಅಂತ ಹೇಳಿ ನಿಮ್ಮ ಕೊಚ್ಚಕ್ಕಿ ಎಲ್ಲಿ ಹೋಯ್ತು? ನಿಮ್ಮ ಹದಿನೈದು ಲಕ್ಷ ಕೊಡ್ತೇ ಇದ್ರಲ್ಲ, ಅದು ಎಲ್ಲಿ ಹೋಯ್ತು? ನೀವು ಹತ್ತಿ ಸುಳ್ಳು ಹೇಳಿ ಆ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ.
ಜಯಪ್ರಕಾಶ್ ಹೆಗ್ಡೆ ಅಂತ ಸಿಕ್ಕಿರ ಅದನ್ನ ಒಂದು ಕ್ರಾಂತಿ ಮಾಡ್ತಾ ಇದ್ರೆ ಇಂಥವ್ರ ಕೈ ಸಿಕ್ಕತ್ತಿದ್ರೆ ನಿಮ್ಮ ಕೈಲಿ ಆ ಸಮಾಜ ಕಲ್ಯಾಣ ಇಲಾಖೆ ಸಿಕ್ಕಿತ್ತು. ಅದು ಆ ಮಕ್- ನಮ್ಮ ಜಿಲ್ಲೆಯಲ್ಲಿ ಮಕ್ಕಳ ಸ್ಕಾಲರ್ಶಿಪ್ ಕೊಡೋಕ್ಕಾಗಿಲ್ಲ ನಿಮ್ಮ ಹತ್ರ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಷ್ಟು ತನಕ ಸ್ಕಾಲರ್ಶಿಪ್ ಕೊಡದೆ ಸಮಾಜ ಕಲ್ಯಾಣ ಇಲಾಖೆ ಆ ಮಕ್ಕಳಿಗೆ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡದೆ ಅನ್ಯಾಯ ಮಾಡಿದಂಥ ಶ್ರೀನಿವಾಸ ಪೂಜಾರಿ ಅವ್ರು ಓಟ್ ಕೇಳಿ ಬರಬಾರ್ದು, ಕೇಳಬಾರ್ದು. ಈ ಸುಳ್ಳು ಇಲ್ಲಿಗೆ ಕೊನೆ ಆಗಬೇಕಾದ್ರೆ ನೀವೆಲ್ಲ ಜಯಪ್ರಕಾಶ್ ಎಂಟು ಕ್ಷೇತ್ರಕ್ಕೆ ಹೋಗ್ಬೇಕು, ಎಂಟು ಕ್ಷೇತ್ರ ತಿಳ್ಬೇಕು. ಇಲ್ಲಿ ನಾವೆಲ್ಲ ಜಯಪ್ರಕಾಶ್ ಹೆಗ್ಡೆ ಅಂತ ತಿಳ್ಕೊಂಡು ಚುನಾವಣೆ ನಾವೇ ಅಂತ ತಿಳಿದು ಈ ಹೋರಾಟವನ್ನು ತಾವು ಮಾಡಬೇಕು. ಈ ನಾವು ಮುಖ್ಯಮಂತ್ರಿಗಳು ಇವಾಗ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಜಯಪ್ರಕಾಶ್ ಅನ್ಯಾಯ ಆಗಬಾರ್ದು, ಅವರು ಪಾರ್ಲಿಮೆಂಟಿಗೆ ಹೋಗಬೇಕು. ಈ ರಾಜ್ಯದ ಸಮಸ್ಯೆನ ಪಾರ್ಲಿಮೆಂಟಲ್ಲಿ ಎದುರಿಸ್ತಕ್ಕಂಥ ಒಬ್ಬ ಒಳ್ಳೆಯ ಸಂಸದರನ್ನು ಕಳಿಸುವಂಥ ಕೆಲಸ ನಮ್ಮ ಜಿಲ್ಲೆಯಲ್ಲೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಕೇಳ್ಕೊಂಡು ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಜಯ.